ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಹೆಸರು ಶಕ್ತಿ ದೇವಾನಂದ ನಾಯಕ್, ಊರು ಕಾಶಿಗದ್ದೆ, ತಾಲೂಕು ಅಂಕೋಲಾ. ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ, ಚಾಚಿ ಕುಡಿದು ಪಾಚಿಕೊಳ್ಳೋ ಕೃಷ್ಣಯ್ಯ. ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ನಾಲ್ಕು ಮುಖದ ಬೂಚಿಯೊಂದು ಗೋಕುಲಕ್ಕೆ ಓಡಿ ಬಂದು, ಲೋಕರನ್ನು ಎಳೆದುಕೊಂಡು ಕಾಕು ಮಾಡಿ ಒಯ್ಯುವುದಕ್ಕೆ, ಲೋಕರನ್ನು ಎಳೆದುಕೊಂಡು ಕಾಕು ಮಾಡಿ ಒಯ್ಯುವುದಕ್ಕೆ. ಬೂಚಿ ಬಂದಿದೆ ರಂಗ ಮನೆಗೆ, ಚಚಿ ಕುಡಿದು ಪಚಿಕೊಳ್ಳೋ ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ, ಚಚಿ ಕುಡಿದು ಪಚಿಕೊಳ್ಳೋ ಕೃಷ್ಣಯ್ಯ. ಮೂರು ಕಣ್ಣಿನ ಬೂಚಿಯಂದು ಊರು ಊರು ಸುತ್ತಿ ಬಂದು, ಮೂರು ಕಣ್ಣಿನ ಬೂಚಿಯಂದು ಊರು ಊರು ಸುತ್ತಿ ಬಂದು, ದ್ವಾರದಲ್ಲಿ ನಿಂತಿದೆ ನೋಡು ಪೋರರನ್ನು ಒಯ್ಯುವುದಕ್ಕೆ, ದ್ವಾರದಲ್ಲಿ ನಿಂತಿದೆ ನೋಡು ಪೋರರನ್ನು ಒಯ್ಯುವುದಕ್ಕೆ. ಬೂಚಿ ಬಂದಿದೆ ರಂಗ ಮನೆಗೆ, ಚಚಿ ಕುಡಿದು ಪಚಿಕೊಳ್ಳೋ ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ, ಚಚಿ ಕುಡಿದು ಪಚಿಕೊಳ್ಳೋ ಕೃಷ್ಣಯ್ಯ. ಮರದ ಮೇಲೆ ಇರುವುದೊಂದು ಕರಳವಾದ ಮುಖದ ಬೂಚಿ, ಮರದ ಮೇಲೆ ಇರುವುದೊಂದು ಕರಳವಾದ ಮುಖದ ಬೂಚಿ, ಸರಳರನ್ನು ಎಳೆದುಕೊಂಡು ಪುರಂದರ ವಿಠಲಗೆ ಒಪ್ಪಿಸಲಿಕ್ಕೆ, ಸರಳರನ್ನು ಎಳೆದುಕೊಂಡು ಪುರಂದರ ವಿಠಲಗೆ ಒಪ್ಪಿಸಲಿಕ್ಕೆ. ಬೂಚಿ ಬಂದಿದೆ ರಂಗ ಮನೆಗೆ, ಚಚಿ ಕುಡಿದು ಪಚಿಕೊಳ್ಳು ಕೃಷ್ಣಯ್ಯ. ಬೂಚಿ ಬಂದಿದೆ ರಂಗ ಮನೆಗೆ, ಚಚಿ ಕುಡಿದು ಪಚಿಕೊಳ್ಳು ಕೃಷ್ಣಯ್ಯ. ಚಚಿ ಕುಡಿದು ಪಚಿಕೊಳ್ಳು ಕೃಷ್ಣಯ್ಯ. ಚಚಿ ಕುಡಿದು ಪಚಿಕೊಳ್ಳು ಕೃಷ್ಣಯ್ಯ. ಧನ್ಯವಾದಗಳು.